ಹದಿನಾರನೇ ವಿಧಾನಸಭೆಯ ನಾಲ್ಕನೇ ಅಧಿವೇಶನ ಜುಲೈ ಹದಿನೈದರಿಂದ ಇಪ್ಪತ್ತೈದರವರೆಗೆ ನಡೆದಿದ್ದು, ನಡೆದ ಒಟ್ಟು ಎಂಟು ದಿನಗಳಲ್ಲಿ ಸುಮಾರು ಮೂವತ್ತೇಳು ಗಂಟೆಗಳ ಕಾಲ ವಿಧಾನಸಭೆ ಕಾರ್ಯಕಲಾಪ ನಡೆಸಲಾಗಿದೆ ಎಂದು ಸಭಾಧ್ಯಕ್ಷ ಯುಟಿ ಖಾದರ್ ತಿಳಿಸಿದ್ದಾರೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರೊಂದಿಗೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅವರು, ಕಲಾಪದ ಮೊದಲ ದಿನ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ಬಳಿಕ ರಾಷ್ಟ್ರಪತಿ, ರಾಜ್ಯಪಾಲರಿಂದ ಒಪ್ಪಿಗೆ ಪಡೆದ ವಿಧೇಯಕಗಳನ್ನು ಮಂಡಿಸಿದರು ಎಂದು ಹೇಳಿದರು. ಅಧಿವೇಶನದಲ್ಲಿ ಧನವಿನಿಯೋಗ ವಿಧೇಯಕ ಸೇರಿದಂತೆ ಹದಿಮೂರು ವಿಧೇಯಕ ಮಂಡಿಸಲಾಗಿದ್ದು, ಹನ್ನೆರಡು ವಿಧೇಯಕಗಳಿಗೆ ಅಂಗೀಕಾರ ದೊರೆತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಜಂಟಿ ಪರಿಶೀಲನೆ ಸಮಿತಿಗೆ ಒಪ್ಪಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಸಭಾಪತಿ ಬಸವರಾಜ ಹೊರಟ್ಟಿ, ವಿಧಾನ ಪರಿಷತ್ತಿನ ನೂರ ಐವತ್ಮೂರನೇ ಅಧಿವೇಶನದ ಎಂಟು ದಿನದಲ್ಲಿ ಒಟ್ಟು ಮೂವತ್ತೇಳು ಗಂಟೆ ಮೂವತ್ತು ನಿಮಿಷ ಕಾಲ ಕಲಾಪ ನಡೆದಿದೆ. ಈ ಅವಧಿಯಲ್ಲಿ ಸಾವಿರದ ಇನ್ನೂರ ಐವತ್ತೊಂದು ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಸದನದಲ್ಲಿ ಉತ್ತರಿಸಬೇಕಾಗಿದ್ದ ನೂರ ಮೂವತ್ತೈದು ಪ್ರಶ್ನೆಗಳ ಪೈಕಿ ತೊಂಬತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಲಾಗಿದೆ ಎಂದು ಹೇಳಿದರು. ಲಿಖಿತ ಮೂಲಕ ಉತ್ತರಿಸುವ ಸಾವಿರದ ನೂರ ಹದಿನಾರು ಪ್ರಶ್ನೆಗಳ ಪೈಕಿ ಮುನ್ನೂರ ನಲವತ್ತೆಂಟು ಪ್ರಶ್ನೆಗಳಿಗೆ ಉತ್ತರ ಮಂಡಿಸಲಾಗಿದೆ. ನಿಯಮ ಐವತ್ತೊಂಬತ್ತರಡಿ ಐದು ಸೂಚನೆ ಸ್ವೀಕರಿಸಿ ಆ ಪೈಕಿ ಒಂದು ನಿಯಮವನ್ನು ಅರವತ್ತೆಂಟಕ್ಕೆ ಪರಿವರ್ತಿಸಿ ಚರ್ಚಿಸಿ ಸರ್ಕಾರದಿಂದ ಉತ್ತರ ಪಡೆಯಲಾಯಿತು ಎಂದು ತಿಳಿಸಿದರು.